ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿರಂತ ಭಾವಿಸ್ಕೊಳ್ತೀನಿ. ಬನ್ನಿ, ನನ್ನ ಚಾನಲ್ ಎಸ್ ಕೆ ಹರಿಸಮುದ್ರ. ಏನಪ್ಪ ಇವತ್ತು ಒಂದು ವಿಶೇಷ ಅಂದರೆ, ನಮ್ಮ ಕೋಡಿಮಠದ ಸ್ವಾಮೀಜಿಗಳು ಹೇಳಿದ ಭವಿಷ್ಯದ ಪ್ರಕಾರ ಕರ್ನಾಟಕಕ್ಕೆ ಕೆಲವೊಂದು ಭಾಗದಲ್ಲಿ ಅದ್ಭುತವಾಗಿ ಮಳೆ ಸುರಿತಾ ಇದೆ. ಹಾಗೆ ನಮ್ಮ ಚಿಕ್ಕಮಗಳೂರು ಡಿಸ್ಟಿಕ್ ಕಡೂರು ತಾಲೂಕು ಯಗಟಿ ಹೋಬಳಿ ಹರಿಸಮುದ್ರ ಗ್ರಾಮ, ಈ ಗ್ರಾಮದಲ್ಲಿ ಸತತವಾಗಿ ಎರಡು ದಿನ ಧಾರಾಕಾರವಾಗಿ ಮಳೆ ಬಂದಿದೆ. ಎರಡು ದಿನಕ್ಕೆ ಒಂದು ನಮ್ಮ ಊರಿನ ಕಂಬಯ್ಯನಕಟ್ಟೆ ಕೆರೆ ತುಂಬಿ ಹರಿದು ಕೋಡಿ ಬೀಳುತ್ತಾ ಇದೆ. ಬನ್ನಿ ನಾವೆಲ್ಲ ನೋಡೋಣ ಈ ಒಂದು ಕೆರೆಯ ಕೋಡಿಯನ್ನು. ನೋಡಿ, ಕಂಬಯ್ಯನಕಟ್ಟೆ ಕೋಡಿ ಹರಿದು ಹೋಗುತ್ತಿದೆ. ಈ ನೀರು ಹೋಗುವುದು ನಮ್ಮ ನಮ್ಮ ಹರಿಸಮುದ್ರ ಗ್ರಾಮದಲ್ಲೇ ಇರುವ ಇನ್ನೊಂದು ಜಾಲಿಕಟ್ಟೆಗೆ. ಈ ನೀರು ಸತತವಾಗಿ ಎರಡು ಮೂರು ವಾರ ಮಳೆ ಸುರಿದರೆ ಆ ಜಾಲಿಕಟ್ಟೆಯ ನೀರು ನಮ್ಮ ಪಕ್ಕದಲ್ಲೇ ಒಂದು ಅದ್ಭುತವಾದ ದೇವಸ್ಥಾನ ಇದೆ, ಅದು ಯಗಟಿಪುರ ಗ್ರಾಮ. ಆ ಗ್ರಾಮದಿಂದ ಮಲ್ಲಿಕಾರ್ಜುನ ತಾಯಿ ತಂದೆ ದೇವರು ಇರುವಂತಹ ಸ್ಥಳ. ಅಲ್ಲಿಂದ ವೇದಾವತಿ ನದಿ ಹರಿದು ಸಂಗಮವಾಗುವ ಈ ಎರಡು ಜೋಡಣೆಯ ನದಿಯು ಹರಿದು ವಾಣಿವಿಲಾಸ ಡ್ಯಾಮಿಗೆ ಸೇರುತ್ತದೆ. ಇದು ಮಾರಿಕಣಿವೆ ಡ್ಯಾಮಿಗೆ ನೀರು ಹೋಗುತ್ತದೆ. ಅದ್ಭುತವಾದ ಮಳೆ ಬಂದರೆ ನಮಗೆ ಸಂತೋಷವಾಗಿ ನಮ್ಮ ಹಳ್ಳಿಯರೆಲ್ಲರೂ ಖುಷಿ ಪಡುತ್ತಾರೆ. ಬನ್ನಿ ನಾವೆಲ್ಲರೂ ನೋಡೋಣ ಈ ಖುಷಿಯನ್ನು.